ಪರ್ಮನೆಂಟ್ ಜಾಬ್ ಆ ಮಗುಗೆ ಅವ್ರ ಶ್ರೀಮತಿ ಅವ್ರಿಗೆ ಕೊಡೋಣ ಆ ಮಗು ಪಿ ಯು ಸಿ ಓದಿದ್ದೆ ಅವ್ರ ತಾಯಿಗೆ ಪೆನ್ಷನ್ ಎಷ್ಟು ಬರುತ್ತೆ ಐದು ಪ್ಲಸ್ ಈಗ ಇಮಿಡಿಯೇಟ್ ಆಗಿ ಡೀಟೇಲ್ಸ್ ನಾನು ತಲುಪಿಸ್ತೀನಿ ಪೆನ್ಷನ್ ಅವ್ರ ತಾಯಿಗೆ ಬರಂಗ ಮಾಡಿ ಅವ್ರು ಶ್ರೀಮತಿ ಪರ್ಮನೆಂಟ್ ಕೆಲಸ ಹಾಕಂಗೆ ನೋಡಿ ಕೊಡಿಸಿಬಿಡಿ ಓಕೆ ಅಣ್ಣ ವಿಡು ಪದ್ದು ಎಫ್ ಐ ಆರ್ ಕಾಪಿ ಒಳಗೆ ಚಿಕ್ಕ ತಕ್ಷಣವು నాలుగు లక్షల పన్నెండు వేలు ఇమీడియట్గా రెండు నెలలు ఇస్తారంట ఛార్జ్ షీట్ అయినా ఇంకా నాలుగు లక్షల పన్నెండు వేలు వేస్తారంట అదొకటి ఆ పాపకి పర్మనెంట్ జాబ్ చేపిస్తాము ఐదు వేలు నెలకు పెన్షన్ వస్తుంది అది వాళ్ళ అమ్మఒకి వచ్చే తర చేస్తాము కావచ్చా ఏమ్మా నీకు పర్మనెంట్ జాబ్ అవుతుంది ఈ ఎనిమిది లక్షలు వస్తుంది ఇప్పుడు ఫస్ట్ ఇన్స్టాల్మెంట్ రెండు నాలుగు వేపిద్దాం తప్పుడు అమ్మకి పెన్షన్ రాని వేపిస్తాను ఇప్పుడు ఐదు వేల అమ్మఒక పెన్షన్ తిరిగి డిఏ అదేమో వస్తుందంట అది వీళ్ళకి రాని ఆ పాప పర్మనెంట్ జాబ్ అమౌంట్ వస్తుంది మిగతా అది ఏమంతా సాయం మేమంతా తమ్ముడు మీ ఫ్యామిలీ పని పెన్షన్ రాని పొదకి వయసు తొందర ఏమున్నా మీకేమన్నా ఆర్థికంగా కష్టం ఉన్నా చెప్పండా నేను మీ జట్లో ఉంటాను నేను మాట్లాడతాను మీదేముడా మాట్లాడండి అన్నా

ಸರ್ಕಾರದಿಂದ ಎಂಟು ಲಕ್ಷ ಬೇಗ ಕೊಡಿಸ್ತೀನಿ ಪರ್ಮನೆಂಟ್ ಜಾಬು ಮಾಡಿಸ್ತೀನಿ ನಮ್ಮ ಮಗುಗೆ ಅದಕ್ಕೆ ಮುಂಚೆ ಈಗ ಟೆಂಪ್ರರಿಗೆ ಪ್ಲೇಸ್ ಮಾಡಿಬಿಡ್ತೀನಿ ಅದು ಆರ್ಡ್ರ್ ಆಗುವ ಅಷ್ಟೊಂದು ಒಂದು ಆರು ತಿಂಗಳು ಒಂದಷ್ಟು ಆಗುತ್ತೆ ಅಕ್ಕಾಗೂ ಕೊಡಿಸ್ತೀನಿ ಪೆನ್ಷನ್ ಅಕ್ಕಾಗ್ ಬರಲಿ ಇವತ್ತೆಲ್ಲ ಚೆನ್ನಾಗಿದ್ದಾರೆ ನಾಳೆ ಅವ್ರಿಗೂ ತೊಂದರೆ ಆಗಬಾರ್ದಮ್ಮ ಅವ್ರಿಗೆ ಮತ್ತೆ ಈ ಹುಡುಗನಿಗೆ ಆ ಹುಡುಗನ್ನ ಕರ್ಸು ಮಾತಾಡಿ ಏನ್ ಮಾಡ್ಬೇಕು ಮಾಡ್ತೀನಿ ಈಗ ನೀವು ಆರ್ಥಿಕ ಈಗ ನಾನು ಏನಾಗುತ್ತೆ ಈಗ ನಾನು ಕೇಸ್ ತನಿಖೆ ಹಂತದಲ್ಲಿರೋದು ನನ್ನ ಶಾಸಕನಾಗ ಏನಾದರೂ ಆರ್ಥಿಕ ನಾನು ಘೋಷಿಸಿದ್ರೆ ಅದು ಸುಮ್ಮನೆ ತಪ್ಪು ಸಂದೇಶ ಹೋಗುತ್ತೆ ನಾನು ಖಂಡಿತ ತಗು ಕೇಸ್ ಚಾಲ್ತಿಯಲ್ಲಿರೋದ್ರಿಂದ ಅದು ಬೇರೆ ಥರ ಮೆಸೇಜ್ ಆಗುತ್ತೆ ನಾನು ಖಂಡಿತ ತಗು ಈ ಹುಡ್ಗ ಇವ್ರಿಗೆಲ್ಲ ನಿಮ್ಗೇನು ಸಹಾಯ ಮಾಡಬೇಕು ನಾವೆಲ್ಲ ಸರಿ ಮಾಡ್ತೀವಿ ನ್ಯಾಚುರಲ್ ಡೆತ್ ಡೆತೈನ್ ಸಾಯುಲ್ ಕೋರ್ ಉಂಟುಂಡೆ ಏನ್ ಕೋರ್ ಸಹಾಯಂ ಸೇಸ್ಕೊಂಡ್ರೆ ಅರ್ಥಮ ಸೇಸ್ಕೊಂಡಿದ್ದ ಪೊಲೀಸ್ ಕೇಸು ಆ ಮಟ್ಟಮ್ನು ಅವರು ಏನೋ ಇಜ್ಜಿ ಒಳಗೆ ಮಾಶ್ವೋ ಒಂದು ಪರ್ಸೆಂಟ್ ಆದರೆ ತಪ್ಪು ಸಂದೇಶ ಅಂತ ಇದು ತನಿಖೆಯಲ್ಲಿ ಅಂತ ಹೇಳ ಕಂಪ್ಲೇಂಟ್ ಇಚ್ಿನಾರೋ ಪೊಲೀಸ್ ಒಳ್ಳೆ ದಾ ಕಾನೂನು ರೀತಿ ಮೇಮೆವರು ಹಸ್ತಕ್ಷೇಪಲ್ಲೇ ನೀರು ನ್ಯಾಯ ಅಡಗಂಡ ಎವರು ಆ ಪೊಲೀಸ್ ಸ್ಟೇಷನ್ ಇನ್ಫ್ಲುಯೆನ್ಸ್ ಆಯ್ಲೆ ಕಾನೂನು ರೀತಿ ರಾಶಿ ಇಚ್ಚಿನಾರೋ ಅಟ್ಲ ತನಿಖೆ ನಾ ಕಚ್ಚಾ ನ್ಯಾಯ ಶಕ್ತಿ ಸಿಗ್ತೀನಿ ಹುಡುಗ ಅಡುಗೆ ನನಗೊಂದು ದಲಿತ ಸಮುದಾಯದ ಹುಡುಗನ ನ್ಯಾಯ ದಲಿತ ಸಮುದಾಯದ ಹುಡುಗನಿಗೆ ನ್ಯಾಯ ಕೊಡಿಸಿ ಅಂತ ಹುಡುಗ ಕೇಳಿದ್ದಾರೆ ನಾನು ಖಂಡಿತವಾಗೂ ನಾನು ದಲಿತರ ಪರ ನಿಲ್ತೀನಿ ಆ ಕೇಸು ನೀವೇನು ಅಮ್ಮ ಅಮ್ಮವ್ರು ಹೇಳಿದ್ರು ಅಕ್ಕ ಡೆತ್ ನೋಟಲ್ಲಿ ಏನಿದೆಯೋ ಅದಕ್ಕೆ ನ್ಯಾಯ ಕೊಡಿಸಿ ಅಂತ ನಾನು ಮತ್ತೆ ನಿಲ್ತಾ ಇದ್ದೀನಿ ಆ ಡೆತ್ ನೋಟಲ್ಲಿ ಏನಿದೆಯೋ ಅದ್ರ ಪ್ರಕಾರ ನ್ಯಾಯ ಸಿಗುತ್ತೆ ಓಕೆನಾ ಪೊಲೀಸವ್ರು ಕಾನೂನು ಅವ್ರ ಕ್ರಮ ತಗೊಂತಾರೆ ನನಗೆ ಭರವಸೆ ಇದೆ ಎಫ್ ಎಸ್ ಎಲ್ ಈಗ ಹಣ ಈಗ ಎಫ್ ಎಸ್ ಎಲ್ಗೆಲ್ಲ ಹೋಗಿದೆ ಹ್ಯಾಂಡ್ ರೈಟಿಂಗ್ ಅವ್ರದಾ ಅಲ್ವಾ ಎಲ್ಲ ಆಚೆ ಬರುತ್ತೆ ತನಿಖೆಯಿಂದ ಮತ್ತು ಅದರಲ್ಲಿ ಯಾರ್ದು ಹಸ್ತಕ್ಷೇಪ ಇಲ್ಲ ನಾನು ಸಾವಾಗಿದ್ದಿನೇ ನಾನು ಬರ್ಬೋದಾಗಿತ್ತು ತನಿಖೆ ಮೇಲೆ ಚಂದ ಅದು ಒಳ್ಳೆ ಮೆಸೇಜ್ ಹೋಗಲ್ಲ ಅಂತ ನಾನು ಇವತ್ತು ಬಂದೆ ನಾನು ಇವತ್ತು ಹೇಳ್ತೀನಿ ನಿಮ್ಮ ಕುಟುಂಬದ ಜೊತೆ ನಾನು ಇರ್ತೀನಿ ನಿಮಗೆ ನ್ಯಾಯ ಸಿಗುತ್ತೆ ದಲಿತ ಹುಡುಗನಿಗೆ ನಾನು ಅನ್ಯಾಯ ಆಗಕ್ಕೆ ಬಿಡೋಲ್ಲ ಪವರ್ ಇರುತ್ತೋ ಹೋಗುತ್ತೋ ಸೆಕೆಂಡ್ರಿ ದಲಿತ ಹುಡುಗನಿಗೆ ನ್ಯಾಯ ಕೊಡಿಸೇ ಕೊಡಿಸ್ತೀನಿ ನಾನು ದಲಿತರ ಪರ ಮತ್ತೊಮ್ಮೆ ಉಚ್ಚರಿಸ್ತಿದೀನಿ ದುಂಡೇದೆ ಎಸ್ ಸಿ ಎಸ್ ಟಿ ಲಿಂಕ ನಿಂಕ ನಾನ್ ಎಸ್ ಸಿ ಎಸ್ ಟಿ ಪರ ಮಗು ಎಸ್ ಸಿ ನೋಡಿ ಈ ಮಗು ಎಸ್ ಟಿ ಸಮುದಾಯದ ಅವ್ರಿಗೂ ತಂದೆ ತಾಯಿ ಇಲ್ಲ ಆ ಮಗು ತಂದೆ ತಾಯಿ ಇದೆ ಅಲ್ವಾ ಹುಡುಗನಿಗೆ ತಂದೆ ಇಲ್ಲ ಪಾಪ ಈ ಅಮ್ಮ ಹುಡುಗ ಎಸ್ ಸಿ ಸಮುದಾಯದವರು ಅಮ್ಮ ಅವರು ಹದಿನೈದು ವರ್ಷದಿಂದ ದುಡ್ದು ಮಗನ ಜೀವನ ಕಟ್ಟಿ ಅವ್ರ ಅಪ್ಪ ಇನ್ಶೂರೆನ್ಸ್ ಅಲ್ಲಿ ಬಂದಿರೋ ದುಡ್ಡು ಪಾಪ ಈ ಹುಡುಗನಿಗೆ ಹಾಟ್ ಸಮಸ್ಯೆ ಇದೆ ಇನ್ ಕುಟುಂಬದಲ್ಲಿ ಹಿಂಗ ಆಗ್ಬಿಟ್ರೆ ಆ ಫೋಟೋಸು ನೋಡ್ತಿದ್ರೆ ನಮ್ಮ ಕೈಯಲ್ಲಿ ಇರೋಕ್ಕಾಗಲಿಲ್ಲ ಇನ್ನು ನಾವು ಶ್ರೀಮತಿಯವರು ಅಮ್ಮ ಅವ್ರು ಹೆಂಗಿರ್ತಾರೇ ಹಣ ನಾನೆಲ್ಲ ಊರಿನ ದಲಿತ ಸಮುದಾಯದವ್ರಿಗೆ ಹೇಳ್ತಾ ಇದ್ದೀನಿ ನಿಮ್ಮ ಜೊತೆ ನಾನು ಎಷ್ಟೇ ಕಷ್ಟ ಆದರೂ ನಿಲ್ತೀನಿ ನಾನು ನಿಲ್ಲೋದಂತೂ ಸತ್ಯ ಹಿಂದೆ ಹೋಗಲ್ಲ ಧೈರ್ಯವಾಗಿರಿ ಅಷ್ಟೇ ಎಸ್ ಏ ಕಾರ್ ಕಾರ್ವೋ ವಾಟರ್ ಪ್ಯೂರಿಫೈರ್ಸ್ ಅಂತ ಹೇಳ್ಬಿಟ್ಟು ಹೋಲ್ಸೇಲ್ ದರದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಪ್ರಪ್ರಥಮ ಬಾರಿಗೆ ಐದೂವರೆ ಸಾವಿರಕ್ಕೆ ವಾಟರ್ ಪ್ಯೂರಿಫೈರ್ ಲಭ್ಯ ಇದೆ ಐದೂವರೆ ಸಾವಿರ ಇಂದ ಇಲ್ಲಿ ನಮ್ಮ ಅಂಗಡಿಯಲ್ಲಿ ಆರ್ ಒ ಯು ವಿ ಯು ಎಫ್ ಟಿ ಡಿ ಎಸ್ ಖಾಲಿ ಐದೂವರೆ ಸಾವಿರಕ್ಕೆ ಬರುತ್ತೆ ನಮ್ಮ ಅಂಗಡಿಯಲ್ಲಿ ಬನ್ನಿ ನಮ್ಮ ಲೊಕೇಶನ್ ಬಂದು ಎಸ್ ಸಾಕ್ವಾಟೆಕ್ ಕೆನರಾ ಬ್ಯಾಂಕ್ ಆಪೋಸಿಟ್ ಅಲ್ಲಿ ಆಂಬೂರ್ ದಂಬಿರಿಯಾನಿ ಬಿರಿಯಾನಿ ಪಕ್ಕದ ರೋಡ್ ಅಲ್ಲಿ ಎರಡನೇ ಅಂಗಡಿ ಬರುತ್ತೆ